ಹಾಯ್ ಹಲೋ ನಮಸ್ತೆ ನಾನು ನಿಮ್ಮ ಜಮೀಲ್ ಸಾಗರ್ ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ ಬೀದಿ ನಾಯಿಗಳ ಗುಂಪು ಒಂದು ಮೇಲೆ ದಾಳಿ ನಡೆಸಿದ ಘಟನೆ ಸೋಮವಾರ ಸಾಗರ ನಗರಸಭೆ ವ್ಯಾಪ್ತಿಯ ಗೋಪಾಲಗೌಡ ನಗರದಲ್ಲಿ ನಡೆದಿದೆ ಇತ್ತೀಚಿನ ದಿನಗಳಲ್ಲಿ ಸಾಗರ ನಗರಸಭೆ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು ಸಾರ್ವಜನಿಕರು ಸೇರಿದಂತೆ ಮೂಕ ಪ್ರಾಣಿಗಳಿಗೂ ಕೂಡ ರಕ್ಷಣೆ ಇಲ್ಲದಂತಾಗಿದೆ ಸೋಮವಾರ ಬೆಳಗ್ಗೆ ನಗರಸಭೆ ವ್ಯಾಪ್ತಿಯ ಗೋಪಾಲಗೌಡ ನಗರದಲ್ಲಿ ಕರುವಿನ ಮೇಲೆ ದಾಳಿ ನಡೆಸಿದ ಐದಾರು ನಾಯಿಗಳು ಎಲ್ಲಂದರಲ್ಲಿ ಕಚ್ಚಿ ಗಾಯಗೊಳಿಸಿವೆ ಕ್ರೂರ ನಾಯಿಗಳ ದಾಳಿಗೆ ಕರುವಿನ ಕಾಲು ಹಾಗೂ ಹೊಟ್ಟೆಭಾಗಕ್ಕೆ ತೀವ್ರ ಪೆಟ್ಟಾಗಿದೆ ನಾಯಿ ದಾಳಿಗೆ ತೀವ್ರ ವೇದನೆ ಪಡುತ್ತಿದ್ದ ಕರುವಿನ ಧ್ವನಿ ಕೇಳಿ ಸ್ಥಳೀಯರಾದ ಸಚಿನ್ ಹಾಗೂ ಮುರಳಿ ಭಜರಂಗದಳ ಕಾರ್ಯಕರ್ತರಿಗೆ ಮಾಹಿತಿ ನೀಡಿದ್ದಾರೆ ಸ್ಥಳಕ್ಕೆ ಆಗಮಿಸಿದ ಗೋ ಪ್ರಮುಖ ಕಿರಣ್ ಗಾಯಗೊಂಡಿದ್ದ ಕರುವಿಗೆ ತನ್ನ ಆಟೋ ರಿಕ್ಷಾದಲ್ಲಿ ಪಶು ವೈದ್ಯಕೀಯ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಚಿಕಿತ್ಸೆ ಕೊಡಿಸಿದ ನಂತರ ರವರ ಗೋ ಸಾಲಿಗೆ ಸೇರಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ ನಾವು ವಿಶ್ವ ಹಿಂದೂ ಪರಿಷತ್ ಭದ್ರಂಗ ಮಾತಾಡ್ತಾ ಇರೋದು ಸಾಗರದಲ್ಲಿ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ ಇಂದು ಬೆಳಗ್ಗೆ ನಗರದ ಒಂದು ನಿದ್ರಣ ನಿದ್ರಾಣವಾದ ಪ್ರದೇಶದಲ್ಲಿ ಒಂದು ಚರಂಡಿ ಒಳಗೆ ಈ ಪುಟ್ಟ ಕರು ಒಂದು ಇದಾಗಿತ್ತು ಆವಾಗ ನಾವು ಏನು ಮಾಡಿದ್ವಿ ಅಂದರೆ ಇದನ್ನು ಕರ್ಕೊಬಂದು ಪಶು ಹಾಸ್ಪಿಟ್ಲ್ಗೆ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ಕೊಟ್ವಿ ಟ್ರೀಟ್ಮೆಂಟ್ ಕೊಟ್ಟುವಾಗ ಅವರು ಏನಂದ್ರು ಪಶು ಹಾಸ್ಪಿಟ್ಲು ಡಾಕ್ಟ್ರು ಇದು ಬಹಳ ಹೀನವಾಗಿ ಕೃತ್ಯವಾಗಿ ಇರುತ್ತದೆ ದಯಮಾಡಿ ಇದ್ರ ಬಗ್ಗೆ ನೀವು ನಗರಸಭೆಗೆ ಒಂದು ಮಾಹಿತಿ ಕೊಡಿ ಇಲ್ಲಾಂದ್ರೆ ಇದು ಈ ಥರ ಪ್ರಾಣಿ ಮೇಲೆ ಆಗಿದೆ ಹೊರತು ಆಗಿದೆ ಅದೇ ಮಕ್ಕಳು ಮರಿ ಮೇಲೆ ಆನಾದರೂ ಆಗಿದ್ರೆ ಭಾರಿ ಕಷ್ಟ ದಯಮಾಡಿ ನಗರಸಭೆಯ ಎಲ್ಲಾ ಅಧಿಕಾರಿಗಳಲ್ಲಿ ನಾವು ಮನವಿ ಕೇಳ್ಕೊಂತಿವಿ ನಿಮಗೆ ಎಷ್ಟು ವರ್ಷದಿಂದನೂ ನಾವು ಸಾಗರ ಬಜರಂಗ ದಳ ವತಿಯಿಂದ ಸುಮಾರು ವರ್ಷ ಒಂದು ಐದು ವರ್ಷದಿಂದನೂ ಹೇಳ್ತಾ ಬಂದ್ವಿ ಬಿಡಾಯಿ ನಾಯಿಗಳಿಗೆ ಒಂದು ವ್ಯವಸ್ಥೆ ಮಾಡಿ ಹಾಗೆ ಬಿಡಾಯಿ ಒಂದು ದನಗಳಿಗೂ ವ್ಯವಸ್ಥೆ ಮಾಡಿ ಅಂತ ಅದು ಸಂಬಂಧಪಟ್ಟ ದನಗಳ ಮಾಲೀಕರಾಗ್ಲಿ ರೈತರಾಗ್ಲಿ ಯಾರು ಕೂಡ ಬರಲ್ಲ ಅದಕ್ಕೆ ಏನೇ ಬರ್ಬೇಕು ಅಂದ್ರು ಯಾರೇ ಹೇಳಿದ್ರು ಬಜರಂಗ ದಳದವ್ರು ಇದಾರೆ ಬಜರಂಗ ದಳದವ್ರು ಇದ್ದಾರೆ ಅಂತ ಯಾಕೆ ಬಜರಂಗ ದೌಡ್ದವ್ರೆ ಕೆಲಸ ಮಾಡ್ಬೇಕು ಅನ್ನೋ ರೂಲ್ಸ್ ಇದೆಯಾ ಈ ತರ ಆಗಿ ಈ ತರ ಕಾರಣ ಯಾರು ಅಂತಾನೆ ನಾವು ಹೇಳ್ಬೇಕು ಹ ದಯಮಾಡಿ ನಗರಸಭೆಗೆ ಸಾಗರದಲ್ಲಿ ಈ ಪ್ರತಿ ಒಂದು ವಾರ್ಡ್ ಗಳಲ್ಲೂ ಸಹ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿರುತ್ತದೆ ಅಂದ್ರೆ ಇವತ್ತು ಮೂಕ ಪ್ರಾಣಿ ಆಗಿದೆ ನಾಳೆ ಮನುಷ್ಯರಿಗೂ ಆಗ್ಬೋದು ಮೊನ್ನೆ ಒಂದು ಅಜ್ಜಿಗಾಗಿದೆ ಈಗ ಒಂದು ಎರಡು ತಿಂಗಳ ಹಿಂದೆ ಒಂದು ವಿಜಯನಗರದಲ್ಲಿ ಮೂರು ನ ಕರುಗಳಿಗೆ ಆಗಿದೆ ದನಗಳ ಮೇಲೆ ಆಗಿದೆ ದಯಮಾಡಿ ನಗರ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ವಿಶ್ವ ಹಿಂದೂ ಪರಿಷತ್ ಭದ್ರಂಗದಳ ವತಿಯಿಂದ ಉಗ್ರವಾದ ಹೋರಾಟ ಕೂಡ ಮಾಡ್ತೀವಿ ಅಂತ ಕೇಳ್ಕೊಂತೇನೆ ಗಾಯಗೊಂಡಿದ್ದ ಕರುವಿಗೆ ಪಶು ವೈದ್ಯಕೀಯ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಸುನಿಲ್ ಚಿಕಿತ್ಸೆ ನೀಡಿದರು ಇದು ಪಶು ಆಸ್ಪತ್ರೆ ಸಾಗರ ನಾ ಡಾಕ್ಟರ್ ಸುನಿಲ್ ಅಂತ ನನ್ನ ಹೆಸರು ಇವತ್ತಿನ ದಿವಸ ಅನ್ನೋ ಅಂತವರು ಕಿರಣ್ ಒಂದು ಎರಡು ಮೂರು ಜನ ಸೇರಿ ಒಂದು ದನವಿನ ಕರುವಿಗೆ ನಾಯಿ ಕಚ್ಚಿದೆ ಅಂತ ಹೇಳಿ ಕರ್ಕೊಂಡು ಬಂದಿದ್ರು ಆಸ್ಪತ್ರೆಗೆ ಆ ನಾಯಿ ಕಚ್ಚಿದಾಗ ಯಾವುದೇ ನಾಯಿ ಇರಲಿ ಬೀದಿ ನಾಯಿ ಇರಲಿ ಅದಕ್ಕೆ ಹುಚ್ಚು ನಾಯಿ ರೋಗದ್ದು ಲಸಿಕೆ ಒಂದು ಪ್ರೋಟೋಕಾಲ್ ಇದೆ ಜೀರೋ ತ್ರೀ ಸೆವೆನ್ ಫೋರ್ಟೀನ್ ಬೇರೆ ಬೇರೆ ದಿವಸಗಳೆಲ್ಲ ಇಂಜೆಕ್ಷನ್ ಇರುತ್ತೆ ಹುಚ್ಚು ನಾಯಿ ಇದ್ರು ಅಥವಾ ನಾಯಿನೇ ಇದ್ರು ರೋಗ ನಿರೋಧಕ ಲಸಿಕೆ ನೀಡುವಂಥದ್ದು ಅದನ್ನು ಮಾಡಿದ್ದೀವಿ ಆ ನಂತರ ಪ್ರಥಮ ಚಿಕಿತ್ಸೆ ಅಂದ್ರೆ ಅದೀಗ ಶಾಕಲ್ಲಿದೆ ಕರು ಅದನ್ನ ಉಳಿಸ್ಬೇಕಂತೇಳಿ ಇವತ್ತಿನ ಚಿಕಿತ್ಸೆಗಳನ್ನೆಲ್ಲ ಮುಗಿಸಿದೀವಿ ಇನ್ನೂ ಒಂದು ಎರಡು ಮೂರು ದಿವಸ ಚಿಕಿತ್ಸೆ ಇರುತ್ತೆ ಇದರಲ್ಲಿ ಮುಖ್ಯವಾಗಿ ಜಾನುವಾರು ಮಾಲೀಕರಿಗೆ ನಾವು ತಿಳಿಸೋದೇನಂದ್ರೆ ಅಥವಾ ಶವನ ಮಾಲೀಕರಿಗೂ ತಿಳಿಸೋದೇನಂದ್ರೆ ತಮ್ಮ ತಮ್ಮ ನಾಯಿಗಳಿಗೂ ಮತ್ತು ಜಾನುವಾರುಗಳಿಗೂ ನಾಯಿ ಕಚ್ಚಿದೆ ಅಂತೇಳಿ ಸಂದರ್ಭ ನಾಯಿ ಕಚ್ಚಿರುವಂಥ ಸಂದರ್ಭದಲ್ಲಿ ಲಸಿಕೆ ಹಾಕೋ ಮಾಡಬೇಕಾಗತ್ತೆ ಇವನ್ ತಮ್ಮ ತಮ್ಮ ಸಾಕು ನಾಯಿಗಳಿಗೂ ಸಹ ವರ್ಷಕ್ಕೊಂದ್ಸರಿ ರೋಗ ಬರ್ದಿರಂಗೆ ಹುಚ್ಚು ನಾಯಿ ರೋಗದ ಲಸಿಕೆಯನ್ನ ತಪ್ಪದೆ ಮಾಡಿಸ್ಬೇಕಂತ ಹೇಳಿ ನಾವು ಮನವಿ ಮಾಡ್ಕೊಳ್ತಾ ಇದೀವಿ ರೋಗ ನಿರೋಧಕ ಲಸಿಕೆ ರೇವಿಸ್ ವ್ಯಾಕ್ಸಿನ್ ಪಶು ಆಸ್ಪತ್ರೆ ಸಾಗರದಲ್ಲಿ ಸಿಗುತ್ತೆ ಬೆಳಗ್ಗೆ ಟೈಮ್ ಮಾರ್ನಿಂಗ್ ಅವರ್ಸ್ ಅಲ್ಲಿ ಮಾಡ್ತಾರೆ ವ್ಯಾಕ್ಸಿನ್ ಆತರ ತಮ್ಮ ತಮ್ಮ ನಾಯಿಗಳಿಗೆ ತಂದು ಲಸಿಕೆ ಮಾಡಿಸ್ಕೊಂಡು ಹೋಗ ಅಂತಂದು ಮಾಡ್ಬೇಕಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ನಗರದಲ್ಲಿ ನಾಯಿಗಳ ಹಾವಳಿ ಜಾಸ್ತಿಯಾಗಿದೆ ನಾಯಿಗಳ ಗುಂಪುಗಳು ಮಕ್ಕಳು ಮಹಿಳೆಯರು ಹಾಗೂ ಅಮಾಯಕ ದನ ಕರುಗಳ ಮೇಲೆ ದಾಳಿ ಮಾಡುತ್ತಿವೆ ಈ ಬಗ್ಗೆ ನಗರಸಭೆ ಸದಸ್ಯರ ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ ಈಗಲಾದರೂ ಬೀದಿ ನಾಯಿಗಳ ಹಾವಳಿಗೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ಬಜರಂಗ ದಳ ಮುಖಂಡರು ಆಗ್ರಹಿಸಿದರು ಬಜರಂಗ ದಳ ಜಿಲ್ಲಾ ಸಂತೋಷ್ ಸಂತೋಷಿ ಅಂತ ಮಾತಾಡ್ತಿರೋದು ಸಾಗರದಲ್ಲಿ ಬಿಡಾಡಿ ದನಗಳಿಗೆ ಸೂಕ್ತ ವ್ಯವಸ್ಥೆ ಇಲ್ಲ ಪ್ರತಿದಿನ ಏನು ಗೋವುಗಳ ಮೇಲೆ ಗೋ ಕಳ್ಳತನ ಆಗ್ತಾ ಇರಬಹುದು ಹಾಗೆ ಗೋ ಅಪಘಾತಗಳು ತುಂಬಾ ಆಗ್ತಾ ಇದಾವೆ ಪ್ರತಿದಿನ ಗೋಗಳು ನಲ್ಲಾಡ್ತಿದ್ದಾವೆ ರೋಡ್ ಮೇಲೆ ಈ ಮಾಲೀಕರು ರಸ್ತೆ ಮೇಲೆ ಗೋಗಳನ್ನು ಬಿಟ್ಬಿಡ್ತಾರೆ ಈ ಕರು ಹಾಕ್ತಿದ್ದಂಗೆ ನಾಯಿಗಳು ಸಾಗರದಲ್ಲಿ ಸಿಕ್ಕಾಪಟ್ಟೆ ನಾಯಿಗಳಾಗಿ ಪ್ರತಿ ದಿನ ಕರುಗಳ ಸಾವು ಆಗ್ತಾ ಇದೆ ಅದನ್ನು ನೋಡಕ್ಕೂ ಆಗಲ್ಲ ಆ ರೀತಿ ಹಿಂಸೆ ಆಗಿ ಆ ಗೋ ಕರುಗಳ ಪ್ರತಿದಿನ ಗೋಗಳನ್ನು ನಾವು ಕಳ್ಕೊಳ್ತಾ ಇದ್ದೇವೆ ಸಾಗರದಲ್ಲಿ ನಗರಸಭೆ ಹಾಗೂ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಗೋಶಾಲೆಯನ್ನು ನಿರ್ಮಾಣ ಮಾಡಬೇಕು ಹಾಗೂ ಗೋ ಮಾಲೀಕರಿಗೆ ಒಂದು ವಾರ್ನಿಂಗ್ ಅನ್ನು ಕೊಡಬೇಕು ಗೋಗಳನ್ನು ಸಾಕ್ಬೇಕು ಇಲ್ಲ ಆದ್ರೆ ಮಾರಾಟ ಮಾಡಬೇಕು ಎರಡರಲ್ಲೊಂದು ಮಾಡ್ಬೇಕು ಇಲ್ಲ ಆದ್ರೆ ಈ ಗೋಗಳ ದಿನ ನಾವು ಕಳ್ಕೊಳ್ತಾ ಇದ್ದೇವೆ ಹಾಗೆ ಏನು ಕರು ಹಾಕಿಗೊಳ್ಳೆ ಒಂದ್ ವಾರ ಹದಿನೈದು ದಿನ ಬಿಟ್ಟು ಬರ್ತಾರೆ ನಮ್ದು ಅಂತ ತಗೊಂಡು ಹೋಗ್ತಾರೆ ಮತ್ತೆ ಸಾಕ್ತಾರೆ ಮತ್ತೆ ರೋಡಿಗೆ ಬಿಡ್ತಾರೆ ಆದ್ರೆ ಅದಕ್ಕೆ ಯಾವುದೇ ರೀತಿ ಪರಿಹಾರ ಸಿಗ್ತಾ ಇಲ್ಲ ಆದ್ರಿಂದ ನಗರಸಭೆಯವರು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಒಂದು ತಂಡವನ್ನು ರಚಿಸಿ ಇದಕ್ಕೆ ಸೂಕ್ತವಾದ ಒಂದು ಜಾಗದ ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು